ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯ ಕನ್ನಡ, general Kannada ಏನಿದೆ for upcoming group C exam ಏನಿದೆ ಬಿಲೋ ಡಿಗ್ರಿಗೆ, ಸೊ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಡಿಗ್ರಿ ಲೆವೆಲ್ ಆಗಲಿ, ಬಿಲೋ ಡಿಗ್ರಿ, ಎನಿ ಗ್ರೂಪ್ ಸಿ ಎಕ್ಸಾಮ್ಸ್ಗೆ ಒಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ತಗೊಂಡು ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ನಾವು ಮಾಡಿರ್ತಕ್ಕಂಥ ಪ್ರೀವಿಯಸ್ ಎಲ್ಲಾ ವಿಡಿಯೋಗಳು ನಿಮಗೆ ಪೇಪರ್ 2 ಅಂತ ಸಪರೇಟ್ ಪ್ಲೇಲಿಸ್ಟ್ ಇದೆ, ಅಲ್ಲಿ ತಮಗೆ ಸಿಗುತ್ತೆ. ಓಕೆ, ಅಲ್ಲಿ ನಿಮಗೆ ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ ಎಲ್ಲ 100+ ವಿಡಿಯೋಸ್ ಇದೆ ಈ ಪ್ಲೇಲಿಸ್ಟ್ ಅಲ್ಲಿ. ತಾವು ಎಷ್ಟು ಬೇಕಾದ್ರೂ ರಿವಿಷನ್ಸ್ ಮಾಡ್ಕೋಬಹುದು. ಹಾಗೆ group C degree below degree ಸಂಬಂಧಪಟ್ಟಂತೆ ಒಂದಷ್ಟು ಮ್ಯಾರಥಾನ್ ವಿಡಿಯೋಗಳಿದೆ. ಇವೆಲ್ಲ ಲಿಂಕ್ಸ್ಗಳನ್ನ ನಾನು ಕೊಡ್ತೀನಿ. ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ದು 100+ ಕ್ವಶನ್ಸ್ಗಳದ್ದು. Okay, playlist links, video links ಎಲ್ಲ ಇದು ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ, ಅದರ ಲಿಂಕು ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ ಸ್ನೇಹಿತರೆ. ಬನ್ನಿ, ಹಾಗಾದ್ರೆ ಡೈರೆಕ್ಟ್ ಕ್ವಶನ್ಸ್ ಬರ್ತೀನಿ. ಸಿಂಪಲ್ ಆಗಿರೋದು ಇದೆ, ಒಂದಷ್ಟು ಸಾಹಿತ್ಯಕ್ಕೆ ಸಂಬಂಧಪಟ್ಟಿರೋದು ಇದೆ, ಈಸಿ ಇದೆ. ಬನ್ನಿ ಡಿಸ್ಕಸ್ ಮಾಡೋಣ. ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ ಇವುಗಳನ್ನು ತೋರುವಾಗ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳು ಸೇರಿ ಯಾವ ಕ್ರಿಯಾಪದಗಳಾಗುತ್ತದೆ? ನೋಡಿ, this is A definitions. ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ನಮ್ಮ ಗ್ರಾಮರ್ದು ಕಂಪ್ಲೀಟ್ ಒಂದು ವಿಡಿಯೋದಲ್ಲಿ ಕವರ್ ಮಾಡಿದೀವಿ, ಅದಿದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಡ್ತೀನಿ ಅಥವಾ ಟೆಲಿಗ್ರಾಮ್ ಚಾನಲ್ ಹಾಕಿರ್ತೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. This is very important ಡೆಫಿನಿಷನ್ಸ್ನ ಇದನ್ನ ವಿದ್ಯಾರ್ಥಕ ಅಂತ ಕರಿತೀವಿ. What is ವಿದ್ಯಾರ್ಥಕ? ನಾನು ತೋರಿಸ್ತೀನಿ ವಿಷಯ. ಆಶೀರ್ವಾದ, ಅಪ್ಪಣೆ, ವಿಜ್ಞಾಪನೆ, ಆಜ್ಞೆ, ಪ್ರಾರ್ಥನೆ ಮುಂತಾದ ಅರ್ಥಗಳನ್ನು ತೋರುವಾಗ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳು ಸೇರಿ ವಿದ್ಯಾರ್ಥಕ ಕ್ರಿಯಾಪದಗಳೆನಿಸುವು. ಅರ್ಥ ಆಗ್ತಿದೆಯಲ್ಲ? ಇಲ್ಲಿ ನೋಡಿ, ವಿದ್ಯಾರ್ಥಕ ಅಂದ್ರೆ ಏನು, ನಿಷೇಧಾರ್ಥಕ ಅಂದ್ರೆ ಏನು, ಉದಾಹರಣೆಗಳಿಗೆ ಇವೆಲ್ಲ ಇದೆಯಲ್ಲ, ಈ ಸೇಮ್ ಉದಾಹರಣೆಗಳು ರಿಪೀಟ್ ಆಗಿ ಬರ್ತಾ ಇರ್ತದೆ. ಓಕೆ, ಧಾತುಗೆ ಸೇರ್ತಕ್ಕಂಥ ಪ್ರತ್ಯಯಕ್ಕೆ ನಾವು ಏನಂತ ಕರಿತೀವಿ? ಅಖ್ಯಾತ ಪ್ರತ್ಯಯಗಳು ಅಂತ ಕರಿತೀವಿ. ಓಕೆ, ಸೊ ಇದು ವಿದ್ಯಾರ್ಥಕ is the right answer. Simple ನೋಡಿ ಡೆಫಿನಿಷನ್, ನಿಷೇಧಾರ್ಥಕ ಡೆಫಿನಿಷನ್ ಏನು, ಓಕೆ, ಸಂಭವನಾರ್ಥಕ ಡೆಫಿನಿಷನ್, ಇವೆಲ್ಲ ನಾವು ನಮ್ಮ ವಿಡಿಯೋದಲ್ಲಿ ಕವರ್ ಮಾಡಿದೀವಿ. ಸಿಂಪಲ್ ಆಗಿರುತ್ತೆ, ನೋಡ್ಕೊಳ್ಳಿ. ವ್ಯಾಕರಣಕ್ಕೆ ಸಂಬಂಧಪಟ್ಟ ಸಿಂಪಲ್ ಇರುತ್ತೆ ಸ್ನೇಹಿತರೆ. ಸ್ವಲ್ಪ ಡಿಫಿಕಲ್ಟಿ ಏನು ಅಂದ್ರೆ ಹೆಚ್ಚಾಗಿ ತುಂಬಾ ಡೀಟೇಲ್ ಆಗಿ ಕೇಳ್ತಾನೆ. ಈಗ ಎಕ್ಸಾಂಪಲ್ ನಾನು ತೋರಿಸ್ತೀನಿ ಮುಂದೆ, ಇದೇ ವಿಡಿಯೋದಲ್ಲಿ ತುಂಬಾ ಮುಂದೆ ನೋಡ್ತಾ ಹೋಗ್ತೀರಾ. ಅವನು ಉಂಡ ಮನೆಗೆ ಕೇಡು ಬಗೆದನು, ಕೃತಜ್ಞರು ಏನನ್ನು ತಾನೇ ಮಾಡುವುದಿಲ್ಲ, ಈ ವಾಕ್ಯದಲ್ಲಿರುವ ಅಲಂಕಾರ ಇದು ಅಷ್ಟೇ. ಇಲ್ಲಿ ನೋಡಿ, ಅವನು ಉಂಡ ಮನೆಗೆ ಕೇಡು ಬಗೆದನು, ಕೃತಜ್ಞರು ಏನನ್ನು ತಾನೇ ಮಾಡುವುದಿಲ್ಲ. ಕಂಪೇರ್ ಮಾಡ್ತಾ ಇರೋದು ಅಂದ್ರೆ ಉಂಡ ಮನೆಗೆ ಅವ್ನು ಕೇಡು ಬಗಿತಾನಂತಂದ್ರೆ ಕೃತಜ್ಞರು, ಇಲ್ಲಿ ಈ ಕೃತಜ್ಞ ಬೇರೆ, ಪ್ರೀವಿಯಸ್ ವಿಡಿಯೋದಲ್ಲಿ ಈ ಕೃತಜ್ಞ ಬೇರೆ, ಈ ಕೃತಜ್ಞ ಬೇರೆ, ಈ ಕೃತಜ್ಞ ಬೇರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, this is very important. Okay, ಈ ಕೃತಜ್ಞ ಬೇರೆ, ಈ ಕೃತಜ್ಞ ಬೇರೆ, ಅರ್ಥ ಕೊಡುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ರೈಟ್ ಆನ್ಸರ್ ಏನೋ ಉತ್ಪ್ರೇಕ್ಷಕನ ಅಲ್ಲ. ದುಷ್ಟಾಂತಾಲಂಕಾರ ಅಂತ ಗೊತ್ತು ನಿಮ್ಗೆ, ಅದು ಬಿಂಬ ಪ್ರತಿಬಿಂಬ ಅಂತ ಕರ್ತೀವಿ. ಊಟ ಬಂದ ಮೇಲೆ ರೋಗವಿಲ್ಲ, ಮಾತು ಬಂದ ಮೇಲೆ ಜಗಳವಿಲ್ಲ. ದುಷ್ಟ ಪ್ರತಿ, ಇದು ಶ್ಲೇಷಾಲಂಕಾರ ನಿಮ್ಗೆ ಒಂದೇ ಪದ ಎರಡು ಮೂರು ರೀತಿ ಅರ್ಥ ಕೊಡೋದು. ಸೊ ಇವೆಲ್ಲ very important. So right answer ಅರ್ಥಾಂತರನ್ಯಾಸಾಲಂಕಾರ.
ಓಕೆ, ಸೇಮ್ ಉದಾಹರಣೆ ಡಿಸ್ಕಸ್ ಮಾಡಿದ್ವಿ. ಆತ ಉಂಡ ಮನೆಗೆ ಕೇಡು ಬಗೆದ, ಕೃತಜ್ಞ ಏನನ್ನು ಮಾಡುತ್ತಾರೆ ಅಂದ್ರೆ ಉಪಮೇಯ ಆತ ಉಂಡ ಮನೆಗೆ ಕೇಡು ಬಗೆದ ಅಂತ, ಉಪಮಾನ ಕೃತಜ್ಞರು ಏನನ್ನು ಮಾಡುತ್ತಾರೆ ಅಂತ. ಓಕೆ, ಸೊ ಇಲ್ಲಿ ನಾವು ರೂಢಿ ಎಂದು ಹೇಳ್ತಕ್ಕಂಥದ್ದು ಇಂಥದ್ದು ಬರುತ್ತಲ್ಲ, ಸಾಂದರ್ಭಿಕ ವಾಕ್ಯದಲ್ಲಿ ರೂಢಿ ವಾಕ್ಯಗಳನ್ನ ಸೇರಿಸ್ತಕ್ಕಂಥ ವಿಶೇಷ ವಾಕ್ಯ ಸಾಮಾನ್ಯ ವಾಕ್ಯಗಳನ್ನ ಸೇರಿಸ್ತೀವಲ್ಲ, ಇಂಥದ್ದನ್ನ ನಾವು ಅರ್ಥಾಂತರ್ನ್ಯಾಸಾಲಂಕಾರ ಅಂತ ಕರಿತೀವಿ. ಅರ್ಥಾಂತರ ನ್ಯಾಸಾಲಂಕಾರ. ಓಕೆ, ನೆಕ್ಸ್ಟ್ ಬರ್ತೀನಿ. ಯಾವ ಸಮಾಸವನ್ನು ದ್ವಿತೀಯ ತತ್ಪುರುಷ ಸಮಾಸ? ನೋಡಿ, ನಾನು ಅದನ್ನೇ ಹೇಳಿದ್ದು. ನೋಡಿ, ಇದೆಲ್ಲ ನಿಮ್ಗೆ ನಾರ್ಮಲ್ ವ್ಯಾಕರಣ ಬುಕ್ ಅಲ್ಲಿ ಇರಲ್ಲ, ನಿಮ್ಗೆ ನಮ್ಮ ವ್ಯಾಕರಣ ದರ್ಪಣ ಇದೆಯಲ್ಲ ಅಲ್ಲಿ ಹೋಗ್ಬೇಕು, ಅಂತ ಬುಕ್ಕಲ್ಲಿ ಇಂಥದ್ದು ಅದು ಎಲ್ಲೋ ಮೂಲೆಯಲ್ಲಿ ಕೊಟ್ಟಿರ್ತಾನೆ. ಫಾರ್ ಎಕ್ಸಾಂಪಲ್, ಈಗ ಇದನ್ನ ಯಾವ ಸಮಾಸವನ್ನು ದ್ವಿತೀಯ ತತ್ಪುರುಷ ಸಮಾಸ ಅಂತ ಕರಿತೀವಿ? ಕರ್ಮಧಾರೆ ಅಂತೂ ಅಲ್ವೇ ಅಲ್ಲ, ಅಂಶಿ ಅಂತೂ ಅಲ್ವೇ ಅಲ್ಲ, ಐದರ್ ದ್ವಿಗು ಆಗಿರ್ಬೇಕು ಅಥವಾ ಕ್ರಿಯಾ ಆಗಿರ್ಬೇಕು. ಸೊ ಕ್ರಿಯಾ ಸಮಾಸ ಹೆಂಗೆ ಸರ್ ಕ್ರಿಯಾ ಸಮಾಸ? ನೋಡಿ, ಈಗ ಸಮಾಸದ ಬಗ್ಗೆ ನಾನು ಫಸ್ಟ್ ಬರ್ತೀನಿ. ಸಮಾಸದಲ್ಲಿ ತತ್ಪುರುಷ ಅಂದ್ರೇನು? ಪೂರ್ವ ಪದ ನಾಮಪದ, ಉತ್ತರ ಪದ ನಾಮಪದ. ಅಲ್ಲಿ ಉತ್ತರ ಪದ ನಾಮಪದ ಪ್ರಧಾನವಾಗಿರ್ತದೆ, ತತ್ಪುರುಷ ಅಂತ ಕರಿತೀವಿ. ಸೊ ಈಗ ಕ್ರಿಯಾಪದನ ದ್ವಿತೀಯ ತತ್ಪುರುಷ ಅಂತ ಯಾಕೆ ಕರಿಬೇಕು? ನೋಡಿ, ಇದು ಪೂರ್ವಪದ ನಾಮಪದ ಇದೆ, ಕ್ರಿಯಾ ಅಂದ್ರೆ ಒಂದು ಕ್ರಿಯೆ ಇರಲೇಬೇಕು, ಅದು ಉತ್ತರ ಪದ. ಸೊ ಅದಕ್ಕೆ ಇದನ್ನ ದ್ವಿತೀಯ ತತ್ಪುರುಷ ಅಂದ್ರೆ ಇಲ್ಲಿ ಪ್ರಮುಖವಾಗಿ ಇದೊಂದೇ ರೀಸನ್ ಅಲ್ಲ, ಇಲ್ಲಿ ಪ್ರಮುಖವಾಗಿ ಪೂರ್ವ ಪದ ಏನಿದೆ ಅದು ದ್ವಿತೀಯ ವಿಭಕ್ತಿಯಿಂದ ಕೂಡಿರುತ್ತೆ, ದ್ವಿತೀಯ ವಿಭಕ್ತಿ ಅಂತ ಕೂಡ ಕರಿತೀವಿ ಇದನ್ನ. ನೋಡಿ, ಇದು ಎಲ್ಲಿ ಕೊಟ್ಟಿದೆ? ನೀವು ವ್ಯಾಕರಣ ದರ್ಪಣದ ವಿಡಿಯೋದ ಒಂದು ಬುಕ್ ನ ಓಪನ್ ಮಾಡಿದ್ರೆ ಅಲ್ಲಿ ನಿಮ್ಗೆ ಇಲ್ಲಿ ಮೂಲಲ್ಲಿ ಕೊಟ್ಟಿರ್ತಾನೆ ನೋಡಿ. ನೋಡಿ, ಕ್ರಿಯಾ ಸಮಾಸವನ್ನು ಕೆಲವರು ದ್ವಿತೀಯ ತತ್ಪುರುಷ ಸಮಾಸವೆಂದೂ ಹೇಳುವುದುಂಟು. ಅರ್ಥ ಆಗ್ತಿದೆಯಲ್ಲ? ಪೂರ್ವಪದ ಯೂಶಲಿ ದ್ವಿತೀಯ ವಿಭಕ್ತಿಯಿಂದ ಕೂಡಿರುತ್ತೆ, ನಾಮಪದವಾಗಿರುತ್ತೆ, ಹಾಗಾಗಿ ನಾವು ಅದನ್ನ ದ್ವಿತೀಯ ತತ್ಪುರುಷ ಅಂತ ಕೂಡ ಕರಿಬಹುದು. ನೋಡಿ, ಇದು ಎಲ್ಲಿದೆ ನೋಡಿ, ಈ ಮೂಲಲ್ಲಿದೆ. ಯಾವ ಬುಕ್ಕಲ್ಲಿದೆ ಇದು? ನಿಮ್ಗೆ ವ್ಯಾಕರಣ ದರ್ಪಣ ಬುಕ್ಕಲ್ಲಿದೆ. ಓಕೆ, ಫೈನ್ ಸರ್, ನೆಕ್ಸ್ಟ್ ಬರ್ತೇನೆ. ನಾನು, ನಾವು, ಉತ್ತಮ ಪುರುಷ, ಅವನು, ಅವರು ಯಾವುದು? ಸಿಂಪಲ್ ಕ್ವಶನ್ ಇದು ಅಲ್ವಾ? ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಗೊತ್ತಿರಬೇಕು. ಇದು ಉತ್ತಮ ಪುರುಷ ಆದ್ರೆ ಅವನು ಅವರು ಯಾವ್ದಾಗ್ತದೆ? ಪ್ರಥಮ ಪುರುಷ ಅಲ್ವಾ? ತೃತೀಯ ಪುರುಷ ಅಂತಿಲ್ಲ, ಇರೋದು ಉತ್ತಮ ಪುರುಷ, ಅವನು ಅವರು ಅಥವಾ ಅವನು ಅವಳು. ಓಕೆ, ಇವೆಲ್ಲ. ಮಧ್ಯಮ ಪುರುಷ ಅಂದ್ರೆ ಏನು? ನೀನು, ನೀವು, ಇದು ಮಧ್ಯಮ ಪುರುಷ. Okay, fine sir, right answer ಯಾವುದು? ಪ್ರಥಮ ಪುರುಷ, ಅವನು ಅವರು ಪ್ರಥಮ ಪುರುಷ. ನೆಕ್ಸ್ಟ್, ಗುಂಪಿಗೆ ಸೇರದ ಪದವನ್ನು ಗುರುತಿಸಬೇಕು. ಇದು ಅಷ್ಟೇ ಸಿಂಪಲ್ ಕ್ವಶನ್. ಗುಂಪಿಗೆ ಸೇರ ಪದ ಮೆಲ್ಲನೆ, ಹೌದು, ಸಾಕು, ಇವೆಲ್ಲ ಪದಗಳು ನೀವು ನೋಡಿರ್ತೀರಾ. ನಾವು ಒಂದು ಟ್ಯಾಬ್ಲರ್ ಕಾಲಮ್ ಅಲ್ಲೇ ಕೊಟ್ಟಿದೀವಿ. ಯಾವ್ದಲ್ಲಿ ಯಾವ ಗುಂಪಿಗೆ ಸೇರಲ್ಲ? ಇಲ್ಲಿ ಮೆಲ್ಲನೆ ಸೇರಲ್ಲ. ಯಾಕೆ ಸೇರಲ್ಲ? ಮೆಲ್ಲನೆ ಅಂದ್ರೆ ಯಾವ್ದಕ್ಕೆ ಬರುತ್ತೆ ಹೇಳ್ತೀರಾ? ಅವ್ಯಯ ಓದಿಲ್ವಾ? ಅವ್ಯಯ ಸಮಾನಾರ್ಥಕ ಅವ್ಯಯ ಇದು ಸಾಮಾನ್ಯ ಸಾಕು ಇಲ್ಲ ಹೌದು ಯಾವುದು? ಕ್ರಿಯಾರ್ಥಕ ಅವ್ಯಯ. ಇಲ್ಲಿ ನೋಡಿ, ಸಾಕು ಅಲ್ಲ ಹೌದು ಇಲ್ಲ. ಇಲ್ಲಿ ನೋಡಿ, ಮೆಲ್ಲನೆ ಮೆಲ್ಲಗೆ ಬೇಗನೆ ಸುಮ್ಮನೆ ತಟ್ಟನೆ, ಇದು ಸಾಮಾನ್ಯಾರ್ಥಕ ಅವ್ಯಯ. ಓಕೆ, ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತ ಅವ್ಯಯ. ಅವ್ಯಯ ಅಂದ್ರೇನು? ನಾಮಪದ ಕ್ರಿಯಾಪದಗಳಂತೆ ಲಿಂಗ ವಚನ ವಿಭಕ್ತಿಗಳಿಂದ ರೂಪಭೇದವನ್ನು ಒಂದೇ ಏಕರೂಪವಾಗಿರ್ತಕ್ಕಂಥ ಪದವನ್ನ ಅವ್ಯಯ ಅಂತ ಕರಿತೀವಿ. ಅರ್ಥ ಆಗ್ತಿದೆಯಲ್ಲ? ಸೊ ಇದು ಯಾವುದು ಸರ್? ಇದು ಸಾಮಾನಾರ್ಥಕ ಅವ್ಯಯ. ಇದು ಮತ್ತೆ ಇದು ಇದು ಯಾವುದು? ಕ್ರಿಯಾ ಆರ್ಥಕ ಅವ್ಯಯ. ಸೊ ಇಲ್ಲಿ ಗುಂಪಿಗೆ ಸೇರೋದು ಯಾವುದು? ಮೆಲ್ಲನೆ ಸೇರಲ್ಲ. ಓಕೆ, ಹರಿಸಮಾಸಕ್ಕೆ ಇದು ಸಿಂಪಲ್ ಕ್ವಶನ್. ಹರಿಸಮಾಸಕ್ಕೆ ಉದಾಹರಣೆ ಮಂಗಳಾರತಿ ದೇವಾಲಯ, ಬೆಳಗೋಡೆ ಅರಮನೆ. ಇದು ಸಿಂಪಲ್ ಕ್ವಶನ್. Right answer ಮಂಗಳಾರತಿ. ಯಾಕೆ ಮಂಗಳಾರತಿ? ಹರಿಸಮಾಸ ಅಂದ್ರೇನು? ಸಮಾಸಗಳೆಲ್ಲ ನಾನು ಈಗ ತಾನೇ ಹಿಂದೆ ತೋರಿಸ್ತೇನೆ ನಾನು ನಿಮಗೆ ಇಲ್ಲಿ. ಸಮಾಸಗಳು ನೋಡಿ, ತತ್ಪುರುಷ, ಕರ್ಮಧಾರೆಯ, ದ್ವಿಗು, ಅಂಶಿ, ದ್ವಂದ್ವ, ಕ್ರಿಯಾ, ಬಹುರು. ಇಲ್ಲಿ ಅರಿನೇ ಇಲ್ಲ. ಹರಿ ಸಮಾಸ ಅಂತಂದ್ರೆ ಏನರ್ಥ? ಇದು ಅಷ್ಟೇ ವೆರಿ ಇಂಪಾರ್ಟೆಂಟ್. ಹರಿ ಸಮಾಸದಲ್ಲಿ ನಾವು ನೋಡೋದಾದ್ರೆ ಸ್ನೇಹಿತರೆ, ಅದು ಯಾಕೆ ಹರಿ ಸಮಾಸ ಅಂತ ಕರಿತೀವಿ ಅನ್ನೋದು ಮೊದ್ಲು ಗೊತ್ತಿರಬೇಕು. ಸಮಾಸ ಸಮಾಸ ಅಂದ್ರೆ ಏನು? ಸಂಸ್ಕೃತ ಸಂಸ್ಕೃತ ಶಬ್ದಗಳೇ ಸೇರಿ ಸಮಾಸವಾಗ್ಬೋದು, ಅಥವಾ ಕನ್ನಡ ಕನ್ನಡ ಶಬ್ದ ಸೇರಿ ಸಮಾಸ ಆಗ್ಬೋದು, ತದ್ಭವ ತದ್ಭವ ಸೇರಿ ಸಮಾಸ ಆಗ್ಬೋದು. ಆದ್ರೆ ಅಚ್ಚ ಕನ್ನಡ ತದ್ಭವ ಶಬ್ದ ಅಥವಾ ಕನ್ನಡ ಸಂಸ್ಕೃತ ಶಬ್ದಗಳು ಸೇರಿಸಿ ಸಮಾಸ ಮಾಡಬಾರದು. ಕೆಲವರು ಹಳೆ ಕವಿಗಳು, ಹಿಂದಿನ ಕವಿಗಳು ಮಾಡಿದ್ದಾರೆ, ಹಂಗಂತ ತಪ್ಪು ಅಂತ ಹೇಳಕ್ಕಾಗಲ್ಲ. ಅದನ್ನ ಹರಿ ಸಮಾಸ ಅಂತ ಕರಿತೀವಿ. ಈಗ ಸಂಸ್ಕೃತ ಕನ್ನಡ ಶಬ್ದಗಳು ಸೇರಿಸಿ ಆಗುವ ಸಮಾಸನ ಹರಿ ಸಮಾಸ. ಇದೆಲ್ಲ ನಮ್ಮ ಕನ್ನಡ ವ್ಯಾಕರಣದಲ್ಲಿ ಕೊಟ್ಟಿದ್ದೀವಿ, ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದೀವಲ್ಲ, ಅಲ್ಲಿ ಕೊಟ್ಟಿದೀವಿ. ಅಲ್ಲಿ ಉದಾಹರಣೆಗಳು ಕೊಟ್ಟಿದೀವಿ. ಮಳೆಗಾಲ, ತುರುಗದಳ, ಮಂಗಳಾರತಿ, ದಳಪತಿ, ಈ ಉದಾಹರಣೆಗಳು ನೋಡ್ಕೊಂಡ್ರು ಸಾಕು. ಸೊ ಮಂಗಳಾರತಿ ಇದೆ, ಅರ್ಥ ಆಗ್ತಿದೆಯಲ್ಲ? ಮಂಗಳದ ಪ್ಲಸ್ ಆರತಿ ಅಂತೀವಿ, ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಾ ಇರೋದು? ಓಕೆ, ಇಲ್ಲಿ ನೋಡೋದಾದ್ರೆ ಮಳೆ ಆಗಿರ್ಬೋದು, ದಳ ಆಗಿರ್ಬೋದು, ಓಕೆ, ಆ ಮತ್ತೆ ಆರತಿ, ಇವೆಲ್ಲ ಕನ್ನಡ. ಇದು ಆರತಿ ಕನ್ನಡ ಪದ, ಇದು Sanskrit. Okay, fine sir. Next ಬರ್ತೀನಿ. ಕರ್ತರಿ ಪ್ರಯೋಗದಲ್ಲಿ ಕರ್ತೃಪದ ಈ ವಿಭಕ್ತಿಯಲ್ಲಿ ಇರ್ತದೆ. ಯಾವ ವಿಭಕ್ತಿಯಲ್ಲಿ ಇರ್ತದೆ? ಕರ್ತರಿ ಕರ್ಮಣಿ ಪ್ರಯೋಗ ವೆರಿ ಇಂಪಾರ್ಟೆಂಟ್. ಅಲ್ಪುಡು ಅಂತೀವಲ್ಲ ನಾವು, ನಿಮ್ಗೆ ಕರ್ತರಿ ಪ್ರಯೋಗದಲ್ಲೇ ಕೇಳ್ಬೋದು, ಕರ್ಮಣಿ ಪ್ರಯೋಗದಲ್ಲೂ ಕೇಳ್ಬೋದು. ಕರ್ತೃಪದ ನೇ ಕೇಳಬೇಕು ಅಂತೇನಿಲ್ಲ. ಸೊ ಇದು ಡೀಟೇಲ್ ಆಗಿ ಇಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಈಗ ನಮಗೆ ಕೇಳಿರೋದು ಯಾವ್ದು ಇಲ್ಲಿ? ಕರ್ತರಿ ಪ್ರಯೋಗ, ಕರ್ತೃಪದ. ಕರ್ತರಿ ಪ್ರಯೋಗ ಫಸ್ಟ್ ನೋಡ್ಕೊಳ್ಳೋಣ. ಕರ್ತರಿ ಪ್ರಯೋಗದಲ್ಲಿ ಕರ್ತೃ ಕರ್ಮ ಪದಗಳ ವ್ಯವಸ್ಥೆ ಇದೆಯಲ್ಲ, that is very important. ಅದರಲ್ಲಿ ಪ್ರಮುಖವಾಗಿ ಕರ್ತೃಪದ ಪ್ರಥಮ ವಿಭಕ್ತಿಯಲ್ಲಿರುತ್ತೆ, ಕರ್ಮಪದ ದ್ವಿತೀಯ ವಿಭಕ್ತಿಯಲ್ಲಿ ಇರ್ತದೆ. ಓಕೆ, ಕರ್ತೃಪದ ಪ್ರಥಮ ವಿಭಕ್ತಿಯಲ್ಲಿದ್ರೆ ಕರ್ಮಪದ ದ್ವಿತೀಯ ವಿಭಕ್ತಿಯಲ್ಲಿ ಇರ್ತದೆ. ಓಕೆ, ನೋಡ್ಕೋಬಹುದು ನೀವು ಇಲ್ಲಿ. ಕವಿಯು ಕಾವ್ಯವನ್ನು ಬರೆಯುತ್ತಾನೆ. ಓಕೆ, ಇಲ್ಲಿ ಹೂ ಅನ್ನು ಅಂತೀವಿ. ಸೊ ಕರ್ತೃ ಕಾವ್ಯವನ್ನು ಹೂ ಅನ್ನು. ಓಕೆ, ಸೊ ಅಲ್ಲಿ ಕಾವ್ಯವನ್ನು ಅಂದ್ರೆ ಕರ್ತರಿ ಪ್ರಯೋಗದಲ್ಲಿ ಕರ್ತೃ ಕರ್ಮ ಕ್ರಿಯೆ ಅಂತ ಏನ್ ಕರಿತೀವಿ. ಸೊ ಕರ್ತೃ ಇದು, ಕರ್ಮ ಇದು, ಕ್ರಿಯೆ ಯಾವುದು ಇದು, ನಿಮ್ಗೆ ಗೊತ್ತಲ್ಲ ವಾಕ್ಯ ರಚನೆಯಲ್ಲಿ ಏನಿರುತ್ತೆ ಅಂತ. ಓಕೆ, ಒಂದ್ ಸೆಕೆಂಡ್ ಎರೇಸ್ ಮಾಡೋಣ, ಇದು ಕಾಣಿಸಲ್ಲ, ಅದಕ್ಕೋಸ್ಕರ ಮಾಡಿ ಕ್ಲೀನಾಗಿ ಬರೆಯೋಣ. ಓಕೆ, ಕರ್ತೃ ಕರ್ಮ ಕ್ರಿಯೆ. ಸೊ ಕವಿಯೂ ಅಂದ್ರೆ ಪ್ರಥಮ ವಿಭಕ್ತಿ, ಕರ್ಮಪದ ಉ ಅನ್ನು ಅಂದ್ರೆ ದ್ವಿತೀಯ ವಿಭಕ್ತಿ. ಸೊ ಕರ್ಮಪದ ದ್ವಿತೀಯ ವಿಭಕ್ತಿ ಇರುತ್ತೆ. ಹಾಗೆ ಕರ್ಮಣಿ ಪ್ರಯೋಗದನ್ನು ಕೇಳ್ತಾನೆ. ಕರ್ಮಣಿ ಪ್ರಯೋಗದಲ್ಲಿ ಏನೇನು ಯಾವ್ದು ಯಾವ್ದು ಯಾವ್ದ್ರಲ್ಲಿರುತ್ತೆ ಇಲ್ಲಿದೆ ನೋಡಿ. ಇಲ್ಲಿ ಕರ್ತೃಪದ ತೃತೀಯ ವಿಭಕ್ತಿ, ಕರ್ಮಪದ ಪ್ರಥಮ ವಿಭಕ್ತಿ ಇರುತ್ತೆ. ಉದಾಹರಣೆ ಇಲ್ಲೇ ಇದೆ ನೋಡ್ಕೊಳ್ಳಿ. ಸೊ ಇದನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಓಕೆ, ಸೊ ಕರ್ತೃಪದ ಯಾವ್ದು ಸರ್? ಪ್ರಥಮ ವಿಭಕ್ತಿಯಲ್ಲಿ ಇರುತ್ತೆ. ಸೊ ಈ ಕರ್ತೃನ ಕೇಳಬೇಕು ಅಂತಿಲ್ಲ, ಕರ್ಮಪದನ ಕೇಳಬಹುದು. ಹಾಗೆ ಕರ್ಮಣಿ ಪ್ರಯೋಗದಲ್ಲೂ ಕೂಡ ಕರ್ತೃಪದ ಯಾವ್ದ್ರಲ್ಲಿರುತ್ತೆ, ಹಾಗೆ ಕರ್ಮಪದ ಯಾವ್ದ್ರಲ್ಲಿರುತ್ತೆ, ಇದು ಕೂಡ ಗೊತ್ತಿರಲಿ. ನೆಕ್ಸ್ಟ್, ಈ ಕೆಳಗಳಲ್ಲಿ ಶಿವರಾಮ ಕಾರಂತರು ಯಾವ ಕಾದಂಬರಿ ಚಲನಚಿತ್ರವಾಗಿಲ್ಲ? ಇದು ಈಸಿ, ಇದು ವೆರಿ ಈಸಿ ಕ್ವಶನ್. ನೀವು ನೋಡಿದ ತಕ್ಷಣ ಹೇಳ್ಬೋದು, ಯೂಟ್ಯೂಬ್ಗಳಲ್ಲಿ ಈ ಫಿಲಮ್ಗಳಿರುತ್ತೆ, ನೀವು ನೋಡಿರುತ್ತೆ. ಚಿಗುರದ ಕನಸು ಶಿವರಾಜ್ ಕುಮಾರ್ ಮಾಡಿ ಬೆಟ್ಟದ ಜೀವ ಕೂಡ ಇದೆ, ನಿಮ್ಗೆ ಯೂಟ್ಯೂಬಲ್ಲೇ ಸಿಗುತ್ತೆ ಈ ಮೂವಿಗಳು. ಬಟ್ ಮೈ ಮನಗಳ ಸುಳಿಯಲ್ಲಿ ಅದು ಚಲನಚಿತ್ರ ಆಗಿಲ್ಲ ಶಿವರಾಮ್ ಕಾರಂತದ್ದು. ಸೊ ನೆಕ್ಸ್ಟ್ ಬರ್ತೇನೆ, ಶೂನ್ಯ ಸಿಂಹಾಸನ ಪೀಠದ ಅಧ್ಯಕ್ಷರು ಯಾರು? ಯಾರು ಸರ್? ಸಿದ್ದರಾಮ, ಬಸವಣ್ಣ, ಚನ್ನಬಸವ, ಅಲ್ಲಮ ಪ್ರಭುನ? ಅಲ್ಲಮ ಪ್ರಭು. ಬಸವಣ್ಣನವರು ಹೇಳ್ತಾರೆ, ಯಾವ್ದ್ರಲ್ಲಿ ಬರುತ್ತಿದ್ದು? ಆ ಕಡದಲಿಯ ಕರ್ಪೂರ, ಕಡಲಿಯ ಕರ್ಪೂರ ಅಂತಕ್ಕಂಥದ್ದು, ಕದಲಿಯ ಕರ್ಪೂರ, ಸಾರಿ ಕದಲಿಯ ಕರ್ಪೂರ ಆ ಬುಕ್ಕಲ್ಲಿದೆ. ಆಕ್ಚುಲಿ ನಾವು ನೋಡೋದಾದ್ರೆ ಅಲ್ಲಿ ಬೆಳೆಯುವ ಬೆಳಕು ಅಂತಕ್ಕಂಥದ್ದು ಒಂದು ಇದರಲ್ಲಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಅಲ್ಲಮಪ್ರಭು ದೇವರ ವಚನಗಳು ಕೆಲವೇ, ಹಬ್ಬ ಏನು ಅನುಭವಿಗಳಮ್ಮ ಅವರು. ಇದನ್ನ ಬಸವಣ್ಣವರು ಹೇಳ್ತಕ್ಕಂಥ, ತನ್ನ ಅನುಭವ ಈ ಮಟ್ಟಕ್ಕೆ ಏರಲಾರದೆ ತಲ್ಲಣಿಸುತ್ತಿದೆ ತಾಯಿ, ಆದ್ದರಿಂದ ಬಸವೇಶ್ವರ ಅವರನ್ನು ಶೂನ್ಯ ಸಿಂಹಾಸನಕ್ಕೆ ಅಧಿಪತಿಗಳನ್ನಾಗಿ ಮಾಡಿದ್ದಾನೆ. ಓಕೆ, ಅಂದ್ರೆ ಇಲ್ಲಿ ಶೂನ್ಯ ಸಿಂಹಾಸನ ಪೀಠ ಅದು ಮುಂದೆ ಅಲ್ಲಮ ಪ್ರಭುಗಳು ಅವರು ಏನೋ ಇದ್ ಮಾಡ್ಕೊಂಡು ಹೋಗ್ತಾರಲ್ಲ, ಸೊ ಅದು ವೆರಿ ಇಂಪಾರ್ಟೆಂಟ್. ಅಧ್ಯಕ್ಷರಾಗ್ತಾರೆ. ಸೊ ಇವೆಲ್ಲ ಗೊತ್ತಿರೋದು ನಿಮ್ಗೇನೆ. ಸೊ ಹಾಗಾಗಿ ಶೂನ್ಯ ಸಿಂಹಾಸನ ಪೀಠ ಅಧ್ಯಕ್ಷರು ಅಲ್ಲಮ ಪ್ರಭುಗಳು. ಮುಂದೆ ಅಕ್ಕ ಮಹಾದೇವಿ ಅವರೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇವುಗಳಲ್ಲಿ ಯಾವುದು ಜ್ಞಾನಪೀಠ ಪುರಸ್ಕೃತ ಕೃತಿ ಅಲ್ಲ? ವೆರಿ ಈಸಿ ಕ್ವಶನ್ ಇದು. ಶಿಖವೀರ ರಾಜೇಂದ್ರ, ಮೂಕಜ್ಜಿಯ ಕನಸುಗಳು, ಭಾರತ ಸಿಂಧು ರಶ್ಮಿ, ಮಲೆಗಳಲ್ಲಿ ಮದುಮಗಳು ಅಲ್ಲ. ಯಾವುದು ಸರ್? ಇದು ಕುವೆಂಪು ಬರೆದಿರೋದು. ಮಲೆಗಳಲ್ಲಿ ಮದುಮಗಳು ಜ್ಞಾನಪೀಠ ಪ್ರಶಸ್ತಿ ಸಿಗ್ತಾ ಇಲ್ಲ, ರಾಮಾಯಣ ದರ್ಶನಗೆ ಸಿಕ್ಕಿದ್ದು. ನಾನು ಲಿಸ್ಟ್ ಕೊಟ್ಟಿದ್ದು ನೋಡ್ಕೊಳ್ಳಿ, ಯಾವ ಯಾವ ಕೃತಿಗೆ ಯಾವ ಯಾವ ಒಂದು ಯಾರು ಬರೆದಿರೋ ಯಾವ ಕೃತಿ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ, ಮತ್ತೆ ಯಾರು ಫಸ್ಟ್ ಸಿಕ್ಕಿದೆ, ಯಾರು ಸೆಕೆಂಡ್ ಸಿಕ್ಕಿದೆ, ಇಲ್ಲೂ ಕೂಡ ಇಸ್ವಿಗಳು ಇದೆ, ತಾವು ನೋಡ್ಕೋಬಹುದು. ಚಂದ್ರಶೇಖರ್ ಕಂಬಾರ ಸಮಗ್ರ ಸಾಹಿತ್ಯ, ಗಿರೀಶ್ ಕಾರ್ನಾಡ್ಗೂ ಸಮಗ್ರ ಸಾಹಿತ್ಯದ ಕೊಡುಗೆ, ಯುವರಾಮ ಸಮಗ್ರ ಸಾಹಿತ್ಯ ಕೊಡುಗೆ. ಇನ್ನು ವಿ ಕೃ ಗೋಕಾಕರೆ ಭಾರತ ಸಿಂಧು ರಶ್ಮಿ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಚಿಕ್ಕವೀರ ರಾಜೇಂದ್ರ, ಮೂಕಜ್ಜಿಯ ಕನಸುಗಳು ಶಿವರಾಮ್ ಕಾರಂತರು, ಧಾರಾಬೇನ ನಾಕುದಂತಿ, ರಾಮಣ್ಣ ದರ್ಶನಮಿ ಕುವೆಂಪು ಅವರು. ಓಕೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಇವುಗಳಲ್ಲಿ ಮಹಾಕವಿ ಕುವೆಂಪು ಅವರ ಜನ್ಮಸ್ಥಳ ಯಾವುದು? ಇದು ಕೂಡ ಈಸಿ ಕ್ವಶನ್ ಬಂದಿತ್ತು ಕ್ವಶನ್. ಇದು ಕೂಡ ಯಾವುದು? ಕುಪ್ಪಳ್ಳಿ ಅಂತ ಹಾಕಿದ್ರೆ ತಪ್ಪಾಗತ್ತೆ, ಹಿರೇಕೊಡಿಗೆ. ನೋಡಿ, ಅವರ ತಾಯಿಯೂರು ಹಿರೇಕೊಡಿಗೆ. ಅಲ್ಲಿ ಅವ್ರು ಯೂಶಲಿ ಯಾರು ತಾಯಿಯೂರಲ್ಲಿ ಅಲ್ವಾ, ಮೊದಲನೇ ಮಗು ತಾಯಿಯೂರಲ್ಲಿ ಜನಿಸ್ತಾರೆ, ಯಾಕಂದ್ರೆ ತವರು ಮನೆಗೆ ಹೋಗಿರ್ತಾರೆ ಅಲ್ವಾ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಎಂಬಲ್ಲಿ ಜನಿಸ್ತಾರೆ. ಬಟ್ ಅವ್ರ ಬಾಲ್ಯ ಎಲ್ಲ ಕಡೆಯಲ್ಲಿ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಫುಲ್ ಅವರು ಬೆಳವಣಿಗೆ, ಸ್ಕೂಲು ಇಲ್ಲೆಲ್ಲ ಇಲ್ಲಿ ಇದೆ ನೋಡಿ. ಇಲ್ಲ ಅವನ್ ಅವರು ಸಾಯ್ಬೇಕಾದ್ರೆ ಅವ್ರು ಎಲ್ಲಿ ತೀರೋಗ್ತಾರೆ? ಮೈಸೂರಲ್ಲಿ ತೀರೋಗ್ತಾರೆ. ಓಕೆ, ಮೈಸೂರಲ್ಲಿ ಅವ್ರ ಮನೆ ಇರುತ್ತೆ, ಮೈಸೂರು ವಿಶ್ವದಲ್ಲಿ ಕೆಲಸ ಮಾಡ್ತಿರ್ತಾರೆ. ಓಕೆ, ಕೆಲಸ ಮಾಡಿರ್ತಾರೆ. ಸೊ ಇಲ್ಲಿ ಅವರ ಸಾಹಿತ್ಯ ಚಳವಳಿ ಯಾವುದು, ಯಾವ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ, ಕರ್ನಾಟಕ ರತ್ನ ಪ್ರಶಸ್ತಿಗಳು ಏನ್ ಸಿಕ್ಕಿದೆ, ಪಂಪ ಪ್ರಶಸ್ತಿ ಕೂಡ ಸಿಕ್ಕಿದೆ ಅವರಿಗೆ. ಸೊ ಇದೆಲ್ಲ ತಮ್ಗೆ ಗೊತ್ತಿರಲಿ. ನೆಕ್ಸ್ಟ್, ಉಪಮೇಯ ಉಪಮಾನಗಳಲ್ಲಿ ಪರಸ್ಪರ ಹೋಲಿಕೆ ಇರುವ ಅಲಂಕಾರ. ಇದು ಡೆಫಿನಿಷನ್. ಒನ್ಸ್ ಅಗೇನ್ ಡೆಫಿನಿಷನ್ಸ್ ನೋಡಿ, ಅಲಂಕಾರದ ಡೆಫಿನಿಷನ್ಸ್ಗಳು ಗೊತ್ತಿರಬೇಕು. ರೂಪಕ ಅಲಂಕಾರದ್ದು, ಉಪಮಾ ಅಲಂಕಾರದ್ದು. ಓಕೆ, ಇದು ಉಪಮಾ ಅಲಂಕಾರಕ್ಕೆ ಬರುತ್ತೆ ಅದು ಉಪಮಾ ಅಲಂಕಾರದಲ್ಲೇ ಇದೆ. ಏನಿದೆ? ಉಪಮಾ ಎಂದರೆ ಹೋಲಿಕೆ ಎಂದರ್ಥ. ಉಪಮೇಯ ಉಪಮಾನಗಳಿಗೆ ಹೋಲಿಕೆ ಇರುವ ಅಲಂಕಾರವೇ ಉಪಮಾ ಅಲಂಕಾರ. ನೋಡಿ ಡೆಫಿನಿಷನ್, ನಾನು ಅದನ್ನು ಹೇಳಿದ್ದೀನಿ. ಉಪಮೇಯ ಉಪಮಾನಗಳಲ್ಲಿ ಪರಸ್ಪರ ಹೋಲಿಕೆ ಇರುವ ಅಲಂಕಾರ ಉಪಮಾ ಅಲಂಕಾರ. ಅರ್ಥ ಆಗ್ತಿದೆಯಲ್ಲ? ಸೊ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ನೆಕ್ಸ್ಟ್, ಪಾರದಿ ಪದದ ಅರ್ಥ. ಪಾರದಿ ಅಂತಕ್ಕಂಥದ್ದೇನು? ಬೇಟೆ ಅಂತ ಅರ್ಥ. ವಾರದಿ ಅಂತಕ್ಕಂಥದ್ದು ಬೇಟೆ. ನೆಕ್ಸ್ಟ್, ಚರಣ ಕಮಲ ಎಲ್ಲಿರುವ ಅಲಂಕಾರ? ಈಗೇನಿಲ್ಲಿ ಚರಣ ಅಂದ್ರೇನು? ಕಾಲು ಅಥವಾ ಹೆಜ್ಜೆ ಅಂತೆಲ್ಲ ಕರಿತೀವಲ್ಲ, ಅದೇ ಕಮಲ ಅಂತ. ಕಮಲ ಅಂತೆ ಅಂತಿಲ್ಲ ಅಲ್ಲಿ, ಅಂತೆ ಅಂತಿದ್ರೆ ಉಪಮ, ಅಂತೆ ಇಲ್ಲ ಅಂದ್ರೆ ಅದು ರೂಪಕ ಅಲಂಕಾರ ಅಲ್ವಾ? ಅದೇ ಇದು ಅಂತ ಹೇಳ್ತಕ್ಕಂಥದ್ದು ಅಲ್ವಾ? ಸೀತೆಯ ಮುಖ ಕಮಲ ಅಂತೀವಿ, ಸೀತೆಯ ಮುಖನೇ ಕಮಲ, ಕಮಲದಂತೆ ಅಂತಂದ್ರೆ ಉಪಮ ಆಗತ್ತೆ, ಅಂತೆ ಅಂತಿಲ್ಲ ಅಂದ್ರೆ ಅದು ರೂಪಕ. ನೆಕ್ಸ್ಟ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ದಾರಾ ಬೇಂದ್ರೆ ಅವರ ಕವನ ಸಂಕಲನ ಯಾವುದು? ಯಾವ್ದು ಸರ್? ಉಯ್ಯಾಲೆನ, ನಾದಲಿನ, ಸಖಿಗೀತನ, ಅರಳು ಮರಳುನ? Aralu Maralu is the right answer. Okay, very important. ಕೇಂದ್ರ ಇದೊಂದೇ ಇಲ್ಲ, ದಾರಾ ಬೇಂದ್ರೆಗೆ ಯಾವ ಯಾವ ಪ್ರಶಸ್ತಿ ಸಿಕ್ಕಿದೆ ಅದು ಕೂಡ ಇಂಪಾರ್ಟೆಂಟ್, ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಜ್ಞಾನಪೀಠ ಪ್ರಶಸ್ತಿ ನಾವು ಆಲ್ರೆಡಿ ನೋಡಿದ್ವಿ, ನಾಲ್ಕು ತಂತಿ. ಪದ್ಮಶ್ರೀ ಕೂಡ ಸಿಕ್ಕಿದೆ ಅವ್ರಿಗೆ. ಇನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಅರಳು ಮರಳು ಸಿಕ್ಕಿದೆ, ಗೌರವ ಡಾಕ್ಟರೇಟ್ ಸಿಕ್ಕಿದೆ. ಓಕೆ, ನಾಡೋಜ ಪ್ರಶಸ್ತಿ ಕೂಡ ಸಿಕ್ಕಿದೆ. ಯಾವಾಗ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ? 1943ರಲ್ಲಿ ಶಿವಮೊಗ್ಗದಲ್ಲಿ ನಡೆದ 92ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ರು. ಕರ್ನಾಟಕ ಕವಿ ಕುಲ ತಿಲಕ ಅಂತ ಬಿರುದು ಕೂಡ ಅವ್ರಿಗಿದೆ. Fine sir. Next, ಕಾವ್ಯಾರ್ಥ ಚಿಂತನ ಕೃತಿಯನ್ನು ಬರೆದವರು ಯಾರು? ಯಾರು?
Da Ra Bendre ಅಂತೂ ಅಲ್ಲ, ಜಿ ಎಸ್ ಶಿವರುದ್ರಪ್ಪ. ಓಕೆ, ಹಾಗೆ ಜಿ ಎಸ್ ಶಿವರುದ್ರಪ್ಪನಕ್ಕೆ ಯಾವ ಪ್ರಶಸ್ತಿ ಸಿಕ್ಕಿದೆ ಅನ್ನೋದು ಕೂಡ ಗೊತ್ತಿರ್ಲಿ ತಮಗೆ. ಕರ್ನಾಟಕ ರಾಜ್ಯ ಸರ್ಕಾರದ ಪುರಸ್ಕಾರ, ಕೇಂದ್ರ ಸಾಹಿತ್ಯ ಅಕಾಡೆಮಿ ರಾಜ್ಯೋತ್ಸವ ಪ್ರಶಸ್ತಿ, ಮದ್ರಾಸ್ ಕನ್ನಡಿಗರ ಸಮ್ಮೇಳನದ ಅಧ್ಯಕ್ಷರ ಪ್ರಶಸ್ತಿ, 61ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಕೂಡ ಆಗಿದ್ರು ಅವರು. ಓಕೆ, ಅವರು ಬರೆದಿರ್ತಕ್ಕಂಥ ಕೃತಿಗಳು ವಿಮರ್ಶೆಯ ಸೌಂದರ್ಯ ತಿಮಿಂಬ ಅಂತಕ್ಕಂಥದ್ದು ವಿಮರ್ಶಾ ಕೃತಿಗಳಾಗಿರ್ಬೋದು. ಓಕೆ, ಪ್ರವಾಸ ಗ್ರಂಥ ಮಾಸ್ಕೋದಲ್ಲಿ 22 ದಿನ, ಅದು ಕೇಳಿದ್ದಾನೆ ಎಕ್ಸಾಮಲ್ಲಿ, ಪದೇ ಪದೇ ಕೇಳಿದ್ದಾನೆ. ಓಕೆ, ಅಮೆರಿಕದಲ್ಲಿ ಕನ್ನಡಿಗ ಆಗಿರ್ಬೋದು. ಕವನ ಸಂಗ್ರಹಗಳು ಸಾಮಗಾಮ ಗಾನ ಆಗಿರ್ಬೋದು, ಒಲವು ಚೆಲುವು ಆಗಿರ್ಬೋದು, ದೇವಶಿಲ್ಪಿ ಆಗಿರ್ಬೋದು. ಓಕೆ, ವೆರಿ ಇಂಪಾರ್ಟೆಂಟು ಸಾಮಗಾನ ಕವನ ಸಂಗ್ರಹಗಳು. ಓಕೆ, ನೆಕ್ಸ್ಟ್ ಇಲ್ಲಿ ಗುಂಪಿಗೆ ಸೇರದ್ದು ಯಾವುದು ಅಂದ್ರೆ ಇಜ್ಜೋಡು, ಭಾರತ ಸಿಂಧು ರಶ್ಮಿ, ಪಯಣ, ಸಾಮಗಾನ. ಹೇಗೇನ್ ಸಾಮಗಾನ ಇಲ್ಲೇ ನೋಡಿದ್ವಲ್ಲ ನಾವು, ಕವನ ಸಂಗ್ರಹ. ಮತ್ತೆ ಸಾಮಗಾನ ಅಂತಕ್ಕಂಥ ಇನ್ನೊಂದು ಕೃತಿ ಇದೆ, ಅದೇ ಬೇರೆ, ಅದು ಕವನ ಸಂಗ್ರಹ ಅಲ್ಲ, ಕಾದಂಬರಿಗೆ ಸಂಬಂಧಪಟ್ಟಂತೆ ಇನ್ನೊಂದಿದೆ, ಅದು ಯಾರು ಬರ್ದಿದ್ದು ಹೇಳಿ ನೋಡೋಣ. ಸಾಮಗಾನ ಸೇರಲ್ಲ, ಹೌದು, ಯಾಕೆ ಸೇರಲ್ಲ? ಭಾರತ ಸಿಂಧು ರಶ್ಮಿ, ಪಯಣ, ಇಜ್ಜೋಡು ಇವೆಲ್ಲ ಬರ್ದಿದ್ಯಾರು? ವಿ.ಕು ಗೋಕಾಕ್ ಅವರು, ವಿ.ಕು ಗೋಕಾಕರ ಕೃತಿಗಳು. ಸಾಮಗಾಮ ಅಂತ ಶೀರ್ಷಿಕೆಯ ಸಾಯಿ ಸುತೆ ರತ್ನ ಅಶ್ವತ್ಥನಾರಾಯಣ ಅವರು ಒಂದು ಕಾದಂಬರಿ ಕೂಡ ಬರೆದಿದ್ದಾರೆ. ಇದು ಕಾದಂಬರಿ ನೋಡಿ, ಕವನ ಸಂಗ್ರಹ ಅಲ್ಲ, ಇವೆಲ್ಲ ಕಾದಂಬರಿಗಳಲ್ವಾ ಸರ್, ಪಯಣ, ಇಜ್ಜೋಡು, ಭಾರತ ಸಿಂಧು ರಶ್ಮಿ. ಹಾಗಾಗಿ ಕಾದಂಬರಿ ಅಂತ ತಗೊಂಡಾಗ ಕವನ ಸಂಗ್ರಹ ಸಾಮಗಾನ ಅಂತಕ್ಕಂಥದ್ದು ಜಿ ಎಸ್ ಶಿವಪ್ಪ ಅವರು ಬರ್ದಿರೋದು. ಇನ್ನೊಂದು ಕಾದಂಬರಿ ಕೂಡ ಯಾರು? ರತ್ನ ಅಶ್ವತ್ಥನಾರಾಯಣ, ಸಾಹಿ ಸುತೆ ಅಂತ ಕರಿತೀವಿ. ಓಕೆ, ಹಾಗಾಗಿ ಅದ್ಸಲ ಇನ್ನು ಈ ಮೂರು ಬರ್ದಿದ್ಯಾರು? ನಮ್ಮ ವಿ.ಕು ಗೋಕಾಕ್ರವರು. ಓಕೆ, ಕಾದಂಬರಿ ಇಜ್ಜೋಡು ಆಗಿರ್ಬೋದು, ಇನ್ನು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥ ಭಾರತ ಸಿಂಧು ರಶ್ಮಿ ಆಗಿರ್ಬೋದು, ಪಯಣ ಕೂಡ ಇವ್ರದೇನೆ. ಓಕೆ, ಪಯಣ ಕೂಡ ಇವ್ರದೇನೆ, ಇಲ್ಲಿ ಕೊಟ್ಟಿದ್ದೀನಿ ನೋಡಿ ಪಯಣ. ಓಕೆ, ನೆಕ್ಸ್ಟ್ ವ್ಯಾಪಾರಿ ಈ ಪದವು ಈ ವಸ್ತು ವಾಚಕಕ್ಕೆ ಉದಾಹರಣೆ ಆಗಿದೆ. ಯಾವ್ದಕ್ಕೆ ಸರ್? ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಸರ್ವನಾಮ. ಅದು ವ್ಯಾಪಾರಿ ರೂಢಿಯಿಂದ ಬಂದು ರೂಢನಾಮ ಅಲ್ವಾ, ಇದಂತೂ ಅಲ್ವೇ ಅಲ್ಲ. ಅಂಕಿತನಾಮ ಅಂತೂ ಅಲ್ವೇ ಅಲ್ಲ. ಅನ್ವರ್ಥನಾಮ is the right answer ಅಲ್ವಾ. ನಾಮಪದಗಳಲ್ಲಿ ರೂಢನಾಮ ಯಾವುದಕ್ಕೆ? ವ್ಯಾಪಾರಿ. ಓಕೆ, ಅನ್ವರ್ಥನಾಮ. ಅಂಕಿತನಾಮ ಅಂದ್ರೆ ನಿರ್ದಿಷ್ಟವಾಗಿ ಗುರುತಿಸಲು ಇಟ್ಟ ಹೆಸರು. ಸರ್ವನಾಮ ಅಂದ್ರೆ ಏನು? ನಾಮಪದ ಬದಲಿಗೆ ಬಳಸ್ತಕ್ಕಂಥದ್ದು, ವಾಚಕಗಳು ಅವನು ಅವಳು ಇವನು ಅವನು ಅಂತ. ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ, ಇದೊಂದೇ ಅಲ್ಲ, ಇನ್ನು ಭಾವನಾಮ ಅಂತ ಬೇರೆ ಬರುತ್ತೆ, ಗುಣವಾಚಕ ಅಂತ ಬರುತ್ತೆ, ಸಂಖ್ಯೆಯ ವಾಚಕ ಬರುತ್ತೆ. ಇವೆಲ್ಲ ಕೂಡ ಗೊತ್ತಿರಲಿ, ಇವೆಲ್ಲ ಯಾವ್ದು ಬೇಕಾದ್ರೆ ಎಕ್ಸಾಮಲ್ಲಿ ಬರುತ್ತೆ. ಓಕೆ, ಒಂದಷ್ಟು ಇಂಪಾರ್ಟೆಂಟ್ ಡಿಸ್ಕಸ್ ಮಾಡಿದ ಸ್ನೇಹಿತರೆ. ನಾನು ಮ್ಯಾರಥಾನ್ ವಿಡಿಯೋ ಬಗ್ಗೆ ಹೇಳ್ತಾರೆ, 100+ ಕ್ವಶನ್ಸ್ ಇರ್ತಕ್ಕಂಥದ್ದು. ಎಕ್ಸಾಮ್ಗಿಂತ ಮುಂಚೆ ಇದನ್ನ ನೋಡ್ಕೊಳ್ಳಿ. ಈ ಎಲ್ಲ ಲಿಂಕ್ಸ್ಗಳನ್ನ ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಹಾಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಅಲ್ಲೂ ಕೂಡ ಲಿಂಕ್ಸ್ಗಳನ್ನ ಶೇರ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ.